ಇಂದು ದೈಹಿಕ ಶಿಕ್ಷಣ ರಸಪ್ರಶ್ನೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ ಮಾದೇವಪ್ಪ ಸರ್ ಸಿ ನಾಯಕರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಂದು ಬಸವಣ್ಣ ತಂಡ ಮತ್ತು ಮಹಾತ್ಮ ಗಾಂಧೀಜಿ ತಂಡ, ಸಚಿನ್ ತೆಂಡೂಲ್ಕರ್ ತಂಡ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ತಂಡ ಅಂತೇಳಿ ನಾಲ್ಕು ಭಾಗಗಳನ್ನು ಮಾಡಿ ತಂಡಗಳನ್ನು ಮಾಡಿರ್ತೇನೆ. ಆ ತಂಡಗಳಲ್ಲಿ ಮೊದಲನೇ ತಂಡ ಬಸವಣ್ಣ ತಂಡ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಚೀಟಿಯನ್ನು ಎತ್ತು. ಓದು.
ರಾಷ್ಟ್ರಧ್ವಜ ಬಣ್ಣಗಳು ಎಷ್ಟು ಏನು ಸೂಚಿಸುತ್ತವೆ?
ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿರುತ್ತವೆ? ಅದು ಏನನ್ನು ಸೂಚಿಸುತ್ತದೆ? ಎಷ್ಟು ಬಣ್ಣಗಳಿರ್ತವೆ?
ಮೂರು.
ಮೂರು ಬಣ್ಣಗಳಿರ್ತವೆ. ಯಾವ್ಯಾವು?
ಕೇಸರಿ, ಬಿಳಿ, ಹಸಿರು.
ಕೇಸರಿ, ಬಿಳಿ, ಹಸಿರು. ಅದು ಏನನ್ನು ಸೂಚಿಸುತ್ತದೆ?
ಸ್ವಚ್ಛತೆ.
ಕೇಸರಿ ಬಣ್ಣ ಏನು ಸೂಚಿಸುತ್ತದೆ? ಇಲ್ಲಿ ಉತ್ತರ, ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿರುತ್ತವೆ? ಮೂರು ಬಣ್ಣಗಳಿರುತ್ತವೆ. ಹಾಗೆ ಯಾವ್ಯಾವ ಕೇಸರಿ, ಬಿಳಿ, ಹಸಿರು ಬಣ್ಣಗಳನ್ನ ಹೇಳಿದ್ದಾರೆ. ಅದರ ಉತ್ತರ ಸಮೀಪಕ್ಕೆ ಇದೆ. ಅವರಿಗೆ 10 ಅಂಕಗಳನ್ನ ನೀಡಬೇಕಾಗಿ ಕೇಳ್ಕೊಳ್ತಾರೆ.
ಒಲಿಂಪಿಕ್ ಧ್ವಜದಲ್ಲಿ ಎಷ್ಟು ಬಣ್ಣಗಳಿರುತ್ತವೆ? ಐದು ಬಣ್ಣಗಳು.
ಒಲಿಂಪಿಕ್ ಧ್ವಜದಲ್ಲಿ ಎಷ್ಟು ಬಣ್ಣಗಳಿರುತ್ತವೆ?
ಐದು ಬಣ್ಣಗಳು.
ಐದು ಬಣ್ಣಗಳಿರುತ್ತವೆ. ಸರಿಯಾದ ಉತ್ತರ. ನೆಕ್ಸ್ಟ್ ಸಚಿನ್ ತೆಂಡೂಲ್ಕರ್ ತಂಡ.
ಮಕ್ಕಳ ದಿನಾಚರಣೆ ಯಾವಾಗ ಆಚರಣೆ ಮಾಡಲಾಗುತ್ತದೆ?
ಯಾವಾಗ ಮಕ್ಕಳ ದಿನಾಚರಣೆಯನ್ನ ಯಾವಾಗ ಆಚರಣೆ ಮಾಡಲಾಗುತ್ತದೆ? ಮಕ್ಕಳ ದಿನಾಚರಣೆಯನ್ನು ಯಾವ ತಿಂಗಳಲ್ಲಿ, ಎಷ್ಟನೇ ತಾರೀಕಿನಲ್ಲಿ ಆಚರಣೆ ಮಾಡುತ್ತಾರೆ? ಮಕ್ಕಳ ದಿನಾಚರಣೆ. ಮಕ್ಕಳ ದಿನಾಚರಣೆ ಯಾವ ತಿಂಗಳೆಂದು? ಸರಿ, ಪಾಸ?
ನವೆಂಬರ್ 14.
ಸರಿಯಾದ ಉತ್ತರ ನವೆಂಬರ್ 14 ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡುತ್ತಾರೆ. ನಿಮ್ದು ಕಿತ್ತೂರು ರಾಣಿ ಚೆನ್ನಮ್ಮಗೆ ಪಾಸ್ ಆಯಿತು. ನಿಮ್ದು.
ಮಹಾತ್ಮ ಗಾಂಧೀಜಿ ಜಯಂತಿ ಯಾವಾಗ ಆಚರಣೆ ಮಾಡುತ್ತಾರೆ? ಅಕ್ಟೋಬರ್ 2.
ಸರಿಯಾದ ಉತ್ತರ. ಮಹಾತ್ಮ ಗಾಂಧೀಜಿ ಜಯಂತಿಯನ್ನ ಯಾವಾಗ ಆಚರಣೆ ಮಾಡುತ್ತಾರೆ? ಅಕ್ಟೋಬರ್ 2ರಲ್ಲಿ ಆಚರಣೆ ಮಾಡುತ್ತಾರೆ. ಈಗ ಮತ್ತೆ ಈ ಕಡೆ ಕಿತ್ತೂರು ರಾಣಿ ಚೆನ್ನಮ್ಮ ತಂಡ.
ವಾಲಿಬಾಲ್ ಆಟಗಾರರ ಸಂಖ್ಯೆ ಎಷ್ಟು? 6.
ವಾಲಿಬಾಲ್ ಆಟಗಾರರ ಸಂಖ್ಯೆ 6 ಜನ ವಿದ್ಯಾರ್ಥಿಗಳು ಇರ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ತಂಡಕ್ಕೆ 10 ಅಂಕಗಳನ್ನು ನೀಡಲಾಗುತ್ತದೆ. ನೆಕ್ಸ್ಟ್.
ಅಶೋಕ ಚಕ್ರದಲ್ಲಿ ಎಷ್ಟು ಗೆರೆಗಳಿರುತ್ತವೆ? 24.
ಅಶೋಕ ಚಕ್ರದಲ್ಲಿ ಎಷ್ಟು ಗೆರೆಗಳಿರುತ್ತದೆ? ಅದು ಏನನ್ನು ಸೂಚಿಸುತ್ತದೆ? ಏನನ್ನು ಸೂಚಿಸುತ್ತದೆ?
ಸಮಾನ.
24 ಗಂಟೆಗಳನ್ನು ಸೂಚಿಸುತ್ತದೆ. ಸರಿಯಾದ ಉತ್ತರ. ನೆಕ್ಸ್ಟ್.
ಎಣ್ಣೆಕೊಪ್ಪ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಧ್ವಜವನ್ನು ಸ್ವೀಕರಿಸಿದವರು ಯಾರು?
ಹಿಂದೆ ನಡೆದಿರ್ತಕ್ಕಂಥ ಎಣ್ಣೆಕೊಪ್ಪ ವಲಯ ಕ್ರೀಡಾಕೂಟದಲ್ಲಿ ಧ್ವಜ ಸ್ವೀಕಾರ ಮಾಡಿದ ಅಧಿಕಾರಿ ಯಾರು?
ಕ್ರೀಡಾ ಜ್ಯೋತಿಯನ್ನು.
ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸಿದ
ದಯಾನಂದ ಕಲ್ಲೆ.
ಸಮನ್ವಯ ಅಧಿಕಾರಿಗಳಾಗಿರ್ತಕ್ಕಂಥ ದಯಾನಂದ್ ಕಲ್ಲೇದವರು ಸ್ವೀಕರಿಸಿದ ಸರಿಯಾದ ಉತ್ತರ.
ಜೆಂಡಾಗೀತೆ ಬರೆದವರು ಯಾರು?
ಜೆಂಡಾ ಗೀತೆ ಬರೆದವರು ಯಾರು? ಜೆಂಡಾ ಗೀತೆ ಬರೆದವರು ಯಾರು? ಧ್ವಜಗೀತೆ ಗೊತ್ತಲ್ಲ? ಜೆಂಡಾ ಗೀತೆ ಬರೆದವರು ಯಾರು? ಪಾಸ್. ಜೆಂಡಾ ಗೀತೆ ಬರೆದವರು ಜೆಂಡಾ ಗೀತೆ ಬರೆದವರು
ಬಂಕಿಮಚಂದ್ರ.
Wrong answer. Shyamlal Gupta ಜೆಂಡಾ ಗೀತೆ ಬರೆದವರು. ವಂದೇ ಮಾತರಂ ಗೀತೆ ಬರೆದವರು ಬಂಕಿಮಚಂದ್ರ ಚಟರ್ಜಿ. ಈಗ ಇಲ್ಲಿಗೆ ಬಂತು. ಇಲ್ಲಿ ನಿಮ್ಗೆ ಕ್ಲಿಯರ್ ಆಯ್ತಾ? ಇಲ್ಲಿಂದ ಇದ್ರೊಳಗೆ.
ಶಿಕ್ಷಕರ ದಿನಾಚರಣೆ ಯಾವಾಗ ಆಚರಣೆ ಮಾಡಲಾಗುತ್ತದೆ?
ಶಿಕ್ಷಕರ ದಿನಾಚರಣೆಯನ್ನ ಯಾವಾಗ ಆಚರಣೆ ಮಾಡಲಾಗುತ್ತದೆ?
ಈಗ ಬಸವಣ್ಣ ತಂಡಕ್ಕೆ ಶಿಕ್ಷಕರ ದಿನಾಚರಣೆಯನ್ನ ಯಾವಾಗ ಆಚರಣೆ ಮಾಡಲಾಗುತ್ತೆ? ನಿಮ್ಮ ತಂಡದ ಯಾರಿಗೆ ಗೊತ್ತಿಲ್ಲ? ಪಾಸ್.
ಸೆಪ್ಟೆಂಬರ್ 5.
ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ.
ಬೋನಸ.
ಆ ಬೋನಸ್. ಈಜಿ ಪ್ರಶ್ನೆ ಕೇಳಿದ್ರೆ.
ಥ್ರೋಬಾಲ್ ಆಟಗಾರರ ಸಂಖ್ಯೆ ಎಷ್ಟು?
ಥ್ರೋಬಾಲ್ ಆಟಗಾರರ ಸಂಖ್ಯೆ ಎಷ್ಟು?
9.
9 ಆಟಗಾರರ ಸಂಖ್ಯೆ ಸರಿಯಾದ ಉತ್ತರ.
ಕಬಡ್ಡಿ ಆಟದ ಬದಲಿ ಆಟಗಾರರ ಸಂಖ್ಯೆ ಎಷ್ಟು?
ಕಬಡ್ಡಿ ಆಟದಲ್ಲಿ ಬದಲಿ ಆಟಗಾರರ ಸಂಖ್ಯೆ ಎಷ್ಟು?
5.
5 ಆಟಗಾರರ ಸಂಖ್ಯೆ ಸರಿಯಾದ ಉತ್ತರ. ನಿಮಗೆ ಯಾಕಿದ್ರೆ?
ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಯ ಯಾವ ದಿನದಂದು ಶ್ರದ್ಧಾಂಜಲಿ ಆಚರಣೆ ಮಾಡುತ್ತಾರೆ?
ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಚರಣೆ ಮಾಡುತ್ತಾರೆ. ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಯಾವ ದಿನದಂದು ಆಚರಣೆ ಮಾಡುತ್ತಾರೆ?
24/9/2024.
ಸೆಪ್ಟೆಂಬರ್ 24ರಂದು ಆಚರಣೆ ಮಾಡುತ್ತಾರೆ. ಸರಿಯಾದ ಉತ್ತರ.
ಯೋಗಾಸನದ ಪಿತಾಮಹ ಯಾರು?
ಯೋಗಾಸನದ ಪಿತಾಮಹ ಯಾರು? ಯೋಗಾಸನದ ಪಿತಾಮಹ ಯಾರು? ಯೋಗಾಸನದ ಪಿತಾಮಹ ಯಾರು?
Patanjali Maharshi.
Very good, Patanjali Maharshi. ನಿಮ್ದಾದ?
ಕಬಡ್ಡಿ ಅಂಕಣದ ಉದ್ದ ಅಗಲ ಎಷ್ಟು?
ಕಬಡ್ಡಿ ಅಂಕಣದ ಉದ್ದ ಅಗಲ ಎಷ್ಟು? ಪ್ರೌಢಶಾಲೆ ವಿದ್ಯಾರ್ಥಿಗಳ ಕಬಡ್ಡಿ ಅಂಕಣದ ಉದ್ದ ಅಗಲ ಎಷ್ಟು? ಮೊನ್ನೆ ಆಡಿದ್ರು. ಉದ್ದ ಅಗಲ ಅಷ್ಟೇ ಕೇಳಿರೋದು.
ಎದ್ದು ಹೇಳಂತ ಹೇಳೋದು ಎದಳಕ.
6 ಸೆಂಟಿಮೀಟರ್.
8 12. 8 12.
8 12, 8 metre, metre, 12 metre, 12 metre ಉದ್ದ, 8 ಮೀಟರ್ ಅಗಲ.
ಕಬಡ್ಡಿ ಆಟಗಾರರ ಸಂಖ್ಯೆ ಎಷ್ಟು?
ಹ್ಮ್.
7.
ಕಬಡ್ಡಿ ಆಟಗಾರರ ಸಂಖ್ಯೆ ಎಷ್ಟು? 7 ಜನ ಆಟಗಾರರಿರ್ತಾರೆ. ಸರಿಯಾದ ಉತ್ತರ.
ಖೋ ಖೋ ಆಟಗಾರರ ಸಂಖ್ಯೆ ಎಷ್ಟು? 12. 9.
ಖೋಖೋ ಆಟಗಾರರ ಸಂಖ್ಯೆ 9. ಸರಿಯಾದ ಉತ್ತರ. ಈಗ ಎಷ್ಟು ಸುತ್ತ?
4.
ನಾಲ್ಕನೇ ಸುತ್ತದ ಫಲಿತಾಂಶವನ್ನ ನಮ್ಮ ಮಾದೇವ ಸರ್ ಅವರು ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾರೆ.
ದೈಹಿಕ ಶಿಕ್ಷಣ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಂದಿನ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಏನು ತಂಡಗಳಿದೆ, ಈ ತಂಡಗಳ ಫಲಿತಾಂಶ ಈ ರೀತಿಯಾಗಿದೆ. ಬಸವಣ್ಣ ತಂಡ 20 ಅಂಕಗಳು.
ಅವ್ರು ಹೇಳಿ.
ಹಾಗೆಯೇ ಮಹಾತ್ಮ ಗಾಂಧೀಜಿ ತಂಡ 55 ಅಂಕಗಳು, ಸಚಿನ್ ತೆಂಡೂಲ್ಕರ್ ತಂಡ 20 ಅಂಕಗಳು, ಕಿತ್ತೂರು ರಾಣಿ ಚೆನ್ನಮ್ಮ ತಂಡ 35 ಅಂಕಗಳನ್ನು ಪಡೆದುಕೊಂಡಿದೆ.
ಕ್ಲಾಸ್ ಕ್ಲಾಸ್
ಇಲ್ಲಿ ಮಹಾತ್ಮ ಗಾಂಧೀಜಿ ತಂಡ ಅತಿ ಹೆಚ್ಚು ಅಂಕಗಳನ್ನ ಪಡೆದುಕೊಂಡಿದೆ. ಅಂದ್ರೆ 55 ಅಂಕಗಳನ್ನ ಪಡೆದುಕೊಂಡು ಮೊದಲನೇ ಸ್ಥಾನಿಯಾಗಿ ಮುಂದುವರಿತಾ ಇದೆ. ಅದೇ ರೀತಿ ಕಿತ್ತೂರು ರಾಣಿ ಚೆನ್ನಮ್ಮ ತಂಡ 35 ಅಂಕಗಳನ್ನ ಪಡೆದುಕೊಂಡು ಎರಡನೇ ಸ್ಥಾನಿಯಾಗಿ ಮುಂದುವರಿತಾ ಇದೆ. ಹಾಗೆಯೇ ಮೂರನೇ ಸ್ಥಾನಕ್ಕಾಗಿ ಬಸವಣ್ಣ ಮತ್ತು ಸಚಿನ್ ತೆಂಡೂಲ್ಕರ್ ತಂಡದವರು ತಲಾ 20 20 ಅಂಕಗಳನ್ನ ಪಡೆದುಕೊಂಡು ಮೂರನೇ ಸ್ಥಾನದಲ್ಲಿ ಸಮಭಾಗದಲ್ಲಿ ಇದ್ದಾರೆ. ಈಗ ಮುಂದಿನ ಕಾರ್ಯಕ್ರಮ, ಮುಂದಿನ ರಸಪ್ರಶ್ನೆ ಸುತ್ತು ನಡೀತಿದೆ.
ಐದನೇ ಸುತ್ತು. ಐದನೇ ಸುತ್ತು.
ಐದನೇ ಸುತ್ತಿನ ಕಾರ್ಯಕ್ರಮ.
ಪ್ರಾರಂಭಗೊಂಡಿದೆ. ಜೋಗದ ಸಿರಿ ಬೆಳಕಿನಲ್ಲಿ ಗೀತೆ.
ಜೋಗದ ಸಿರಿ ಬೆಳಕಿನ ಗೀತೆ ಬರೆದವರು?
ಯಾರು? ಜೋಗದ ಸಿರಿ ಬೆಳಕಿನಲ್ಲಿ ಗೀತೆ ಬರೆದವರು ಯಾರು? ಜೋಗದ ಸಿರಿ ಬೆಳಕಿನಲ್ಲಿ ಗೀತೆ ಬರೆದವರು ಯಾರು? ಹ್ಮ್? Pass.
K S. Nisar Ahmed.
K.S. Nisar Ahmed ಸರಿಯಾದ ಉತ್ತರ.
ಬಹಳ ಸರಳ ಪ್ರಶ್ನೆಗಳು.
ಖೋ ಖೋ ಅಂಕಣದ ಉದ್ದ ಅಗಲ ಎಷ್ಟು?
ಖೋಖೋ ಅಂಕಣದ ಉದ್ದ ಅಗಲ ಎಷ್ಟು?
28 9.
27 ಮೀಟರ್ ಮತ್ತು 16 ಮೀಟರ್ ಅಗಲ ಇರುತ್ತದೆ. ಸರಿಯಾದ ಉತ್ತರ.
ಖೋ ಖೋ ಆಟದ ಬದಲು ಆಟಗಾರರು ಎಷ್ಟು?
ಖೋ ಖೋ ಆಟದಲ್ಲಿ ಬದಲಿ ಆಟಗಾರರ ಸಂಖ್ಯೆ ಎಷ್ಟು?
3. ಖೋಖೋ ಅಂಕಣದಲ್ಲಿ ಬದಲಿ ಆಟಗಾರರ ಸಂಖ್ಯೆ 3 ವಿದ್ಯಾರ್ಥಿಗಳು.
ಪರಿಸರ ದಿನಾಚರಣೆ ಯಾವಾಗ ಆಚರಣೆ ಮಾಡಲಾಗುತ್ತದೆ?
ಪರಿಸರದ ದಿನಾಚರಣೆಯನ್ನ ಯಾವಾಗ ಆಚರಣೆ ಮಾಡಲಾಗ್ತದೆ? ಪರಿಸರ ದಿನಾಚರಣೆ
ಜೂನ್ 5.
ಜೂನ್ 5ರಂದು ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತದೆ. ಇನ್ನೊಂದು.
ವಾಲಿಬಾಲ್ ಅಂಕಣದ ಉದ್ದ ಅಗಲ ಎಷ್ಟು?
ವಾಲಿಬಾಲ್ ಅಂಕಣದ ಉದ್ದ ಅಗಲ ಎಷ್ಟು?
21 6.
21. ವಾಲಿಬಾಲ್ ಅಂಕಣದ ಉದ್ದ ಅಗಲ ಎಷ್ಟು? ಏಯ್, ಎಷ್ಟು? ವಾಲಿಬಾಲ್ ಅಂಕಣದ ಉದ್ದ ಅಗಲ ಎಷ್ಟು? 18 ಮೀಟರ್ ಉದ್ದ, ಅಗಲ 9 ಮೀಟರ್.
ಇದು ಪಾಸ್, ಯಾರಿಗೂ ಇಲ್ಲ.
ಪಾಸ್.
ಯಾರಿಗೂ ಇಲ್ಲ ಇದು ಅಂಕ.
ನೆಕ್ಸ್ಟ್. ನಾನು ರಾಷ್ಟ್ರಗೀತೆ ಬರೆದವರು ಯಾರು?
ರಾಷ್ಟ್ರಗೀತೆ ಬರೆದವರು ಯಾರು?
ರಾಷ್ಟ್ರಗೀತೆ ಬರೆದವರು ಯಾರು?
ರವೀಂದ್ರನಾಥ್.
ನೀಟಾಗಿ ಹೇಳಂದ್ರೆ.
ರವೀಂದ್ರನಾಥ್ ಟ್ಯಾಗೋರ್.
ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೋರ್.
ನಾಡಗೀತೆ ಬರೆದವರು ಯಾರು?
ನಾಡಗೀತೆ ಬರೆದವರು ಯಾರು?
ರಾಷ್ಟ್ರಕವಿ ಕುವೆಂಪು.
ರಾಷ್ಟ್ರಕವಿ ಕುವೆಂಪು ಸರಿಯಾದ ಉತ್ತರ. ವಂದೇ ಮಾತರಂ ಗೀತೆ ಬರೆದವರು ಯಾರು? ವಂದೇ ಮಾತರಂ ಗೀತೆ ಬರೆದವರು ಯಾರು? ಬಂಕಿಮಚಂದ್ರ ಚಟರ್ಜಿ ಸರಿಯಾದ ಉತ್ತರ. ಈಗ
ಆಸು.
ಆರು ಸುತ್ತು. ಈ ರಸಪ್ರಶ್ನೆ ಕಾರ್ಯಕ್ರಮ ಆರು ಸುತ್ತಾಗಿರುತ್ತದೆ. ನಮ್ಮ ಹಿರಿಯ ಗುರುಗಳು ನಮ್ಮ ಮಾದೇವಪ್ಪ ನಾಯಕರ್ ಸರ್ ಅವರು ಈ ಒಂದು ರಸಪ್ರಶ್ನೆ, ದೈಹಿಕ ಶಿಕ್ಷಣದ ರಸಪ್ರಶ್ನೆ ಕಾರ್ಯಕ್ರಮದ ಫಲಿತಾಂಶಗಳ ಪ್ರಕಟಣೆ ಮಾಡಬೇಕು. ನೀವು ಒಂದೊಂದೇ ಒಂದೊಂದೇ ಹೇಳಿದ್ರೆ ನೀಟಾಗಿ ಕ್ಲಾಸ್
ಓಕೆ.
ಸರಿ.
ಬಸವಣ್ಣ ತಂಡ 25 ಅಂಕಗಳನ್ನ ಪಡೆದುಕೊಂಡಿದೆ. ಹಾಗೆಯೇ ಮಹಾತ್ಮ ಗಾಂಧೀಜಿ ತಂಡ 75 ಅಂಕಗಳನ್ನು ಪಡೆದುಕೊಂಡಿದೆ.
ಎದ್ದು ನಿಂತ್ಕೊಂಡು, ಎದ್ದು ನಿಂತ್ಕೊಂಡು ಬಸವಣ್ಣ, ಎದ್ದು ನಿಂತ್ಕೊಂಡು.
ಸಚಿನ್ ತೆಂಡೂಲ್ಕರ್ ತಂಡ 30 ಅಂಕಗಳನ್ನು ಪಡೆದುಕೊಂಡಿದೆ. ಕಿತ್ತೂರು ಚೆನ್ನಮ್ಮ 40 ಅಂಕಗಳನ್ನು ಪಡೆದುಕೊಂಡಿದೆ.
ಈಗ ಪ್ರಥಮ
ಇಲ್ಲಿ ಮಹಾತ್ಮ ಗಾಂಧೀಜಿ ತಂಡ 75 ಅಂಕಗಳನ್ನು ಪಡೆದುಕೊಂಡು ಪ್ರಥಮ ಸ್ಥಾನದಲ್ಲಿದೆ. ನೀವು ಒಂದೊಂದು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಓಕೆ, ದ್ವಿತೀಯ ಸ್ಥಾನಿಯಾಗಿ ಕಿತ್ತೂರಾಣಿ ಚೆನ್ನಮ್ಮ 40 ಅಂಕಗಳನ್ನು ಪಡೆದುಕೊಂಡು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದೆ.
ಈಗ ಈಗ ಈಕ್ವಲ್ ಐತೆ.
ಹಾಗೆಯೇ ಸಚಿನ್ ತೆಂಡೂಲ್ಕರ್ ತಂಡ 30 ಅಂಕಗಳನ್ನು ಪಡೆದುಕೊಂಡು ತೃತೀಯ ಸ್ಥಾನದಲ್ಲಿದೆ. ಈ ದೈಹಿಕ ಶಿಕ್ಷಣ ವಿಷಯಕ್ಕೆ ಸಂಬಂಧಪಟ್ಟಂತಹ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅದನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿರುವಂತಹ ನಾಗರಾಜ್ ಸರ್ ಅವರಿಗೆ ಧನ್ಯವಾದಗಳು. ಹಾಗೂ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ನಂತರದ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಆಸಕ್ತಿದಾಯಕವಾಗಿ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸ್ತಾರೆ ಅನ್ನುವಂಥ ಒಂದು ಆಶಾಭಾವನೆಯೊಂದಿಗೆ ಇವತ್ತಿನ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಿದ್ದೇವೆ. ಓಕೆ, ಧನ್ಯವಾದಗಳು.
ಓಕೆ.